ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ, ಆಪ್ಷನ್ ಎಂಟ್ರಿ ಮಾಡುವಾಗ ಸರ್ವರ್ ಬ್ಯುಸಿ ಬಂದಿದೆ, ಸೊ ಏನಾದರೂ ಡೇಟ್ ಎಕ್ಸ್ಟೆಂಡ್ ಆಗಿದೆಯೇನಾ ಅಂತ. ಆಮೇಲೆ B Ed merit list, second merit list so ನಾಳೆ ಬರುತ್ತೆ, as it is time table ಪ್ರಕಾರ ಬರುತ್ತಾ ಅನ್ನೋದ್ರ ಬಗ್ಗೆ ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ಗೆ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಏನಂತ ಅಂದರೆ ಈಗಾಗಲೇ ನಿಮಗೆ ಏಳು ಮತ್ತು ಎಂಟನೇ ತಾರೀಕು ಎರಡು ದಿನ ಇತ್ತಲ್ವ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ. ಸೊ ಭಾಳಷ್ಟು ಭಾಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಿದ್ದೀರಾ, ಈಗ ನಿಮ್ಮ ಒಂದು ಮೊದಲಿಗೆ ಏನು ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ, ಆ ಕಾಲೇಜನ್ನು ಡಿಲೀಟ್ ಆಲ್ ಅಂತ ಹೇಳಿ ಕೊಡ್ತಾ ಇದ್ದೀರಾ. ಸೊ ಅದರಿಂದ ನಿಮಗೆ ಬೇಗ ಬೇಗ ಕ್ವಿಕ್ಕಾಗಿ ಮಾಡಲಿಕ್ಕೆ ಆಗಿಲ್ಲ, ಓಕೆನಾ? ಬ ಮತ್ತು ಇನ್ನೊಂದು ಕೆಲವು ವಿದ್ಯಾರ್ಥಿಗಳು ಎಲ್ಲ ಅವರೆಲ್ಲ ಡಿಲೀಟ್ ಮಾಡಿ ತಮಗೆ ಬೇಕಾದಂಥ ಕಾಲೇಜುಗಳನ್ನು ಕೊಡ್ತಿದ್ದೀರಾ. ಸೊ ಆ ಕಾಲೇಜ್ ಜೊತೆಗೆ ನಿಮಗೆ ಎಕ್ಸ್ಟ್ರಾ ಬೇಕಾದಂಥ ಇರುವಂತಹ ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಆಪ್ಷನ್ ಎಂಟ್ರಿ ಅಂತಾರೆ. ಸೊ ನೀವೆಲ್ಲ ಡಿಲೀಟ್ ಮಾಡಿ ಒಬ್ಬೊಬ್ರಿಗೆ ಸರ್ವರ್ ಸಿಕ್ಕಿಲ್ಲ, ಒಬ್ಬೊಬ್ರಿಗೆ ಸರ್ವರ್ ಸಿಕ್ಕಿದೆ, ಓಕೆನಾ? ಎನಫ್. ಇದು ಬಿಟ್ಟರೆ ಸ್ನೇಹಿತರೆ, ಯಾವುದೇ ಒಂದು ಡೇಟ್ ಎಕ್ಸ್ಟೆಂಡ್ ಆಗಿಲ್ಲ. ಅದನ್ನು ಅದರ ನಂತರದಲ್ಲಿ ಅಂದರೆ ನಾಳೆ ಹನ್ನೊಂದನೇ ತಾರೀಕು ಸೊ ಮೆರಿಟ್ ಲಿಸ್ಟ್ ಬರುತ್ತೆ, B Ed second merit list ಬರುತ್ತೆ. ಇದುವರೆಗೂ ಯಾವುದೇ ಒಂದು ಡೇಟ್ ಎಕ್ಸ್ಟೆಂಡ್ ಆಗಲಿ ಯಾವುದೇ ಬಗ್ಗೆ ಮಾಹಿತಿ ಇಲ್ಲ, ಪಕ್ಕಾ ಬರುತ್ತೆ. ನಾಳೆ BED ಎರಡನೇ ಮೆರಿಟ್ ಲಿಸ್ಟ್ ಪಟ್ಟಿ ಪ್ರಕಟ ಆಗುತ್ತೆ. ನಿಮ್ಮ ಒಂದು ಯಾವ ಕಾಲೇಜಿಗೆ ಆಯ್ಕೆ ಮಾಡ್ಕೊಂಡಿದ್ದೀರಾ, ಸೊ ಅದರ ಕಟ್ ಆಫ್ಗೆ ನಿಲ್ಲುವಂತಹ ಇದ್ದರೆ ಆ ಕಾಲೇಜು ನಿಮಗೆ ಸಿಗುತ್ತೆ, ಓಕೆನಾ? ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.